ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ವಿಡಿಯೋ ಪಾಠಕ್ಕೆ ಸ್ವಾಗತ. ನಾವು ಈಗಾಗಲೇ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯವರು ಬಹು ಆಯ್ಕೆ ಪ್ರಶ್ನೆ ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಒಂದು ಉತ್ತರಗಳನ್ನು ಬಿಡಿಸ್ತಾ ಹೋಗ್ತಿದ್ವಿ. ಈಗಾಗಲೇ ಭಾಗ ಒಂದರಲ್ಲಿ ನಾವು ಒಂದರಿಂದ ಹತ್ತರವರೆಗಿನ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿದ್ದೇವೆ. ಈಗ ನಾವು ಮುಂದುವರೆದಂತೆ ಭಾಗ ಎರಡರಲ್ಲಿ ಹನ್ನೊಂದನೇ ಪ್ರಶ್ನೆಯಿಂದ ಇಪ್ಪತ್ತನೇ ಪ್ರಶ್ನೆಯವರೆಗೆ ಈ ಪ್ರಶ್ನೆಗಳಿಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಸೊ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಹನ್ನೊಂದನೇ ಪ್ರಶ್ನೆ ಎರಡು ಎಕ್ಸ್ ಮೈನಸ್ ಮೂರು ಇಂಟು ಬ್ರಾಕೆಟ್ ಎಕ್ಸ್ ಪ್ಲಸ್ ಐದು ಸಮನಾಗಿದೆ ಸೊನ್ನೆ. ವರ್ಗ ಸಮೀಕರಣದ ಒಂದು ಮೂಲವು ಮೈನಸ್ ಆದಾಗ ಮತ್ತೊಂದು ಮೂಲವನ್ನು ಕಂಡುಹಿಡಿಬೇಕಾಗಿದೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ನೋಡಿ, ಈ ಸಮಸ್ಯೆ ಸುಲಭವಾಗಿದೆ, ಏಕೆಂದರೆ ಕೊಟ್ಟಿರ್ತಕ್ಕಂಥವು ಎರಡು ಮೂಲಗಳು ನಾವು ಪ್ರತ್ಯೇಕವಾಗಿ ಸೊನ್ನೆಗೆ ಸಮೀಕರಿಸಿದ್ದೇ ಆಗಿದ್ದೇ ಆದರೆ ಇಲ್ಲಿ ಮೂಲಗಳು ದೊರೆತವೆ. ಏಕೆಂದರೆ ಈ ಎಕ್ಸ್ ಪ್ಲಸ್ ಐದು ಸಮನಾಗಿದೆ ಸೊನ್ನೆ ಅಂತಕ್ಕಂಥದ್ದು ಆದಾಗ ಸೊ ಎಕ್ಸ್ನ ಬೆಲೆ ಮೈನಸ್ ಐದು ಏನಾಗಿದೆ ಆಲ್ರೆಡಿ ಕೊಟ್ಟಿದ್ದಾನೆ. ಅಂದರೆ ಇನ್ನೂ ಒಂದು ಉಳಿದಿರ್ತಕ್ಕಂಥದ್ದು ಏನಾಗಿದೆ, ಎರಡು ಎಕ್ಸ್ ಮೈನಸ್ ಮೂರು ಸಮನಾಗಿದೆ ಸೊನ್ನೆ ಅಂತ ಪ್ರತ್ಯೇಕವಾಗಿ ಸೊನ್ನೆಗೆ ಸಮೀಕರಿಸಿದಾಗ ಸೊ ಎರಡು ಎಕ್ಸ್ ಸಮನಾಗಿದೆ ಮೈನಸ್ ಮೂರು ಎಡದಿಂದ ಬಲಕ್ಕೆ ಸ್ಥಳಾಂತರಿಸಿದಾಗ ಪ್ಲಸ್ ಮೂರು ಆಗ್ತದೆ. ಹಾಗಾಗಿ ಎಕ್ಸ್ ಸಮನಾಗಿದೆ ಆ ಮೂರು ಬೈ ಎರಡು ಅಂತಕ್ಕಂಥ, ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಮೂರು ಬೈ ಎರಡು ಏನಾಗಿದೆ, ಎಲ್ಲಿದೆ ಆಪ್ಷನ್ ಅಂತಂದ್ರೆ ಈ ಸಿ ಆಪ್ಷನ್ ಏನಾಗಿದೆ, ಇದು ಸರಿಯಾದ ಉತ್ತರವಾಗಿದೆ. ಸೊ ಹಾಗಾಗಿ ಇಲ್ಲಿ ಸಿ ಏನಾಗಿದೆ ಸರಿಯಾದ ಉತ್ತರ ಆಗಿದೆ ಅಂತ ತಿಳ್ಕೋಬಹುದು ನಾವು. ಹಾಗಾಗಿ ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ ನಾವು. ಈಗ ಹನ್ನೆರಡನೇ ಪ್ರಶ್ನೆ ಇದೆ. ಹನ್ನೆರಡನೇ ಪ್ರಶ್ನೆ ನೋಡಿ, ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಒಂದು ಸಮನಾಗಿದೆ ಸೊನ್ನೆ. ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸ್ತಕ್ಕಂಥ ಸಮಸ್ಯೆ ಆಗಿದೆ. ನಿಮಗೆ ಈಗಾಗಲೇ ಗೊತ್ತಾಗಿದೆ ಈ ಶೋಧಕದ ಬೆಲೆ ನಮಗೂ ಗೊತ್ತಿರಬೇಕು. ಶೋಧಕ delta is equal to B square minus four A C ಅಂತ ಹೇಳ್ತೀವಲ್ಲ, ಅಲ್ಲಿ ಮೂರು ಬೆಲೆಗಳು ನಿಮಗೆ ಜ್ಞಾಪಕಕ್ಕೆ ಬಂದಿದ್ದೆ ಆದರೆ ಈ ಸಮಸ್ಯೆಯನ್ನು ಬಿಡಿಸ್ಬೋದು. ಸೊ ಕೊಟ್ಟಿರ್ತಕ್ಕಂಥ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಒಂದು ಸಮನಾಗಿದೆ ಸೊನ್ನೆ ಅಂತ ಇಲ್ಲಿ ನಾವು ಎ ಬಿ ಸಿಯ ಬೆಲೆಗಳನ್ನು ಬರ್ಕೋಬೇಕು. ಇಲ್ಲಿ ಎ ನ ಬೆಲೆ ಒಂದಾಗಿದೆ, ಬಿ ಯ ಬೆಲೆ ಮೈನಸ್ ಎರಡಾಗಿದೆ, ಸಿ ಯ ಬೆಲೆ ಒಂದಾಗಿದೆ ಅಂತಂದಾಗ ನಾವು ಈಗ ಶೋಧಕದ ಬೆಲೆಯನ್ನು ಕಂಡುಹಿಡಿತಾ ಹೋಗೋಣ. ಸೊ ಶೋಧಕ ಅಥವಾ delta is equal to B square minus four A C. So ಇಲ್ಲಿ ಬೆಲೆಯನ್ನು ಅಳವಡಿಸ್ತಾ ಹೋದರೆ ಸೊ ಬಿ ಅಂದಾಗ ಇಲ್ಲಿ ನಮಗೆ ಮೈನಸ್ ಎರಡಾಗಿದೆ. ಸೊ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ ಅಂದಾಗ ನಾಲ್ಕು ಇಂಟು ಒಂದು ಇಂಟು ಎನ ಬೆಲೆ ಒಂದಾಗಿದೆ, ಸಿನ ಬೆಲೆ ಒಂದಾಗಿದೆ. ಸೊ ಇದನ್ನು ಬಿಡಿಸಿದಾಗ ಮೈನಸ್ ಎರಡರ ವರ್ಗ ನಾಲ್ಕು ಮೈನಸ್ ನಾಲ್ಕು ಅಂದಾಗ ಸೊನ್ನೆ ಬರ್ತದೆ. ಯಾವಾಗ ಶೋಧಕದ ಬೆಲೆ ಸೊನ್ನೆ ಆಗಿದೆ ಅಂದರೆ ಅದು ಏನಾಗಿರ್ತವೆ? ಮೂಲಗಳು ಸಮನಾಗಿರ್ತವೆ ಅಥವಾ ಇಲ್ಲಿ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ ಅಂತ ಹೇಳ್ತಾನೆ. ಹಾಗಾಗಿ ಇಲ್ಲಿ ಏನಾಗಿದೆ, ಆಪ್ಷನ್ ಏನಾಗಿದೆ ನಮಗೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಇಲ್ಲಿ ಒಂದನೇದು ಏನು ಸಮಸ್ಯೆ ಇದೆಯಲ್ಲ, ಒಂದನೇದು ಸರಿಯಾದ ಉತ್ತರವಾಗಿದೆ ಅಂತ ನಾವು ಹೇಳ್ಬೋದು. ಸೊ ಈಗ ನಾವು ಮುಂದಿನ ಒಂದು ಪ್ರಶ್ನೆಯನ್ನು ನೋಡಿದಾಗ ಮೂರನೇ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ. ಹದಿಮೂರನೇ ಪ್ರಶ್ನೆಯಲ್ಲಿ ಎರಡು ಕ್ರಮಾನುಗತ ಬೆಸ ಸಂಖ್ಯೆಗಳ ವರ್ಗಗಳ ಮೊತ್ತ ಮುನ್ನೂರ ತೊಂಬತ್ನಾಲ್ಕು. ಈ ಹೇಳಿಕೆಯನ್ನು ಗಣಿತ ಸಮೀಕರಣ ರೂಪದಲ್ಲಿ ಬರಿಬೇಕು. ನೋಡಿ, ಎರಡು ಕ್ರಮಾನುಗತ ಬೆಸ ಸಂಖ್ಯೆಗಳು ಕೊಟ್ಟಿದ್ದಾನೆ. ಸೊ ಕ್ರಮಾನುಗತ ಬೆಸ ಸಂಖ್ಯೆಗಳು ಅಂತಂದಾಗ ಉದಾಹರಣೆ ನೆನಪು ಮಾಡ್ಕೊಳ್ಬೇಕು. ಒಂದು ಆದ ನಂತರ ಇನ್ನೊಂದು ಬರೋದು ಮೂರು, ಹಾಗೆ ನಂತರ ಬರ್ತಕ್ಕಂಥದ್ದು ಐದು. ಇವು ಕ್ರಮಾನುಗತವಾಗಿ ಬರೆದಿರ್ತಕ್ಕಂಥ ಬೆಸ ಸಂಖ್ಯೆಗಳು ಅಂದ್ರೆ ಒಂದು ಕ್ರಮಾನುಗತ ಸಂಖ್ಯೆಯಿಂದ ಇನ್ನೊಂದು ಕ್ರಮಾನುಗತ ಸಂಖ್ಯೆಗೆ ನಮಗೆ ಎರಡು ಹೆಚ್ಚಿಗೆ ಇರ್ತದೆ, ಅದರ ವ್ಯತ್ಯಾಸ ಇಲ್ಲಿ ಎರಡಾಗಿರ್ತದೆ. ಹಾಗಾಗಿ ಒಂದು ಕ್ರಮಾನುಗತ ಸಂಖ್ಯೆ ಎಕ್ಸ್ ಆಗಿದ್ದರೆ ಇನ್ನೊಂದು ಕ್ರಮಾನುಗತ ಸಂಖ್ಯೆ ಎಕ್ಸ್ ಪ್ಲಸ್ ಎರಡು ಆಗಿರುತ್ತದೆ ಅನ್ನೋದು ನಾವು ನೆನಪಿನಲ್ಲಿ ಇಟ್ಟುಕೊಂಡು ಬರೆದುಕೊಂಡು ಬಿಡಿಸಿದಾಗ ಬಹಳ ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಸೊ ನೋಡಿ, ಇಲ್ಲಿ ನೀವು ಬೇಕಾದ್ರೆ ನೇರವಾಗಿ ಬರಿಬಹುದು. ಏನಿದೆ, ಒಂದು ಸಂಖ್ಯೆ ಎಕ್ಸ್ ಅಂದ್ರೆ ಅದರ ವರ್ಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಇನ್ನೊಂದು ಏನಾಗ್ತಾನೆ, ಇನ್ನೊಂದು ಎರಡು ಕ್ರಮಾನುಗತ ಇನ್ನೊಂದು ಯಾವುದಾಗಿರುತ್ತೆ ನಮಗೆ ಎಕ್ಸ್ ಪ್ಲಸ್ ಎರಡು, ಸೊ ಅದರ ವರ್ಗ ಇದು ಸಮನಾಗಿರುತ್ತೆ ಅದಕ್ಕೆ ಮುನ್ನೂರ ತೊಂಬತ್ನಾಲ್ಕಕ್ಕೆ ಅಂತ ಹೇಳ್ತಾನೆ. ಹಾಗಾಗಿ ಈ ಮುನ್ನೂರ ತೊಂಬತ್ನಾಲ್ಕರ ಸರಿ ಉತ್ತರ ಇಲ್ಲಿ ಯಾವುದಿದೆ, x square plus x plus two whole square is equal to ಮುನ್ನೂರ ತೊಂಬತ್ನಾಲ್ಕು ಅಂದ್ರೆ ಬಿ ಏನಾಗಿದೆ, ಸರಿಯಾದ ಉತ್ತರ ಆಗಿದೆ ಅಂತ ನಾವು ತಿಳ್ಕೊಬೋದು. ಈಗ ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ ಆದ ನಂತರ ಹದಿನಾಲ್ಕನೇ ಪ್ರಶ್ನೆ ನೋಡಿ. ಇದು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆ ಆಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಕೋನ ಬಿ ಏನಾಗಿದೆ, ತೊಂಬತ್ತು ಡಿಗ್ರಿ ಆಗಿದೆ. ಸೊ ಎ ಬಿಯ ಬೆಲೆ ಆರ್ ಆಗಿದೆ. ಸೊ ಎ ಸಿಯ ಬೆಲೆ ಏನಾಗಿದೆ ಇಲ್ಲಿ ಹತ್ತಾಗಿದೆ ಮತ್ತು ಬಿ ಸಿಯ ಬೆಲೆ ಎಂಟಾಗಿದೆ. ಸೊ ನೋಡಿ, ಥೀಟಾ ಅಂತಕ್ಕಂಥ ವ್ಯಾಲ್ಯೂ ಏನಾಗಿದೆ ಇಲ್ಲಿ ಕೋನ ಸಿಗಾಗಿದೆ. ಸೊ ಸಿ ಡಿ ಅಂತಂದಾಗ ಇಲ್ಲಿ ಅಭಿಮುಖ ಬಾಹು ಎ ಬಿ ಆಗಿರುತ್ತದೆ ಮತ್ತೆ ಪಾರ್ಶ್ವಬಾಹು ಬಿ ಸಿ ಆಗಿರುತ್ತದೆ. ಸೊ ವಿಕರ್ಣ ಎ ಸಿ ಆಗಿದೆ. ನಮಗೆ ಏನ್ ಬೇಕಾಗಿದೆ ಇಲ್ಲಿ ಅಂದ್ರೆ sine ninety minus theta. So nine sine ninety minus theta ಅಂದ್ರೆ ಇದರ ನೋಡಿ, ಸೈನ್ ನೈಂಟಿ ಮೈನಸ್ ಥೀಟಾ ಅಂದ್ರೆ ಇದು ಎದಕ್ಕೆ ಸಮನಾಗಿರ್ತದೆ, ಕಾಸ್ ಥೀಟಾಗೆ ಸಮನಾಗಿರ್ತದೆ. ಸೊ ಕಾಸ್ ಥೀಟಾಗೆ ಸಮನಾಗಿದೆ ಅಂದಾಗ ಸೊ ಕಾಸ್ ಥೀಟಾ ಅಂತಂದ್ರೆ ಏನು, ಕಾಸ್ ಥೀಟಾ ಅಂತಂದ್ರೆ ನಮಗೆ ಥೀಟಾ ವ್ಯಾಲ್ಯೂ ಇಲ್ಲಿ ಸಿ ಆಗಿದೆ. ಥೀಟಾ ಎಲ್ಲಾಗಿದೆ, ಕೋನ ಸಿ ಆಗಿದೆ. ಸೊ ಕಾಸ್ ಥೀಟಾ ಅಂದ್ರೆ B C by A C. B C ಅಂದ್ರೆ ಯಾವುದು, ಪಾರ್ಶ್ವಬಾಹು ಬಾಗಿಲೆ ವಿಕರ್ಣ. So B C by A C ಅಂದಾಗ ಎಂಟು ಬೈ ಹತ್ತು ಅಂಶ ಅಂತಕ್ಕಂಥದ್ದು ಏನಾಗಿರ್ತದೆ ಇಲ್ಲಿ ಈ sine ninety minus the ninety minus ಆ ಥೀಟಾದ ವ್ಯಾಲ್ಯೂ ಏನಾಗಿದೆ ಎಂಟು ಹತ್ತು ಅಂಶ ಅನ್ನೋದು ಏನಾಗಿದೆ ಡಿ ಆಪ್ಷನ್ ಆಗಿದೆ. ಸೊ ಡಿ ಆಪ್ಷನ್ ಸರಿಯಾದ ಉತ್ತರವಾಗಿದೆ. ಹದಿನೈದನೇ ಒಂದು ಸಮಸ್ಯೆ ಏನಿದೆ ನೋಡಿ, ಇದು ಕೂಡ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎರಡು ಸೈನ್ Two sine two theta is equal to root three ಆದಾಗ ಥೀಟಾದ ಬೆಲೆಯನ್ನು ಕಂಡುಹಿಡಿರಿ. ನೋಡಿ, ಸುಲಭವಾಗಿರ್ತಕ್ಕಂಥದ್ದು. ಎರಡು ಸೈನ್ ಎರಡು theta is equal to root ಮೂರು ಅಂದಾಗ ನಾವು ಎರಡು ಸೈನ್ ಥೀಟಾ ಅಂದಲ್ಲ, ಎರಡು ಅಂತಕ್ಕಂಥ ಮಲ್ಟಿಪ್ಲಿಕೇಶನ್ ಏನದ ಬಲಭಾಗಕ್ಕೆ ತೆಗೆದಾಗ sine two theta is equal to root three by two ಆಗುತ್ತದೆ. So root three by two ಅಂತಂದಾಗ ನೋಡಿ, ಆ ರೂಟ್ ತ್ರೀ ಬೈ ಟೂನ ಬೆಲೆ ನಮಗೆ ಗೊತ್ತಿದೆ. ಇದು ಏನಾಗಿದೆ? ಸೈನ್ ಅರವತ್ತರ ಬೆಲೆಗೆ ಸಮನಾಗಿದೆ. ಸೊ ಹಾಗಾಗಿ sine two theta is equal to sine sixty degree. So sine sine cancel ಆದಾಗ ಉಳಿದಿರ್ತಕ್ಕಂಥದ್ದು ಆ two theta is equal to sixty. So theta is equal to sixty by two ಅಂದಾಗ ಏನಾಯ್ತು? ಥೀಟಾದ ವ್ಯಾಲ್ಯೂ ನಮಗೆ ಮೂವತ್ತು ಡಿಗ್ರಿ ಆಯಿತು. ಮೂವತ್ತು ಡಿಗ್ರಿ ಅಂದ್ರೆ ಇಲ್ಲಿ ಏನಾಗಿದೆ? ಸರಿಯಾದ ಉತ್ತರ C option C thirty degree is the right answer. So ಈಗ ಮುಂದುವರೆದು ಹದಿನಾರನೇ ಪ್ರಶ್ನೆಯನ್ನು ನೋಡೋಣ. ವೃತ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಸಿ ಸ್ಪರ್ಶಕ, ವೃತ್ತದ ಸ್ಪರ್ಶಕ, ಎ ಸ್ಪರ್ಶ ಬಿಂದು. ಓ ಸಿಯ ವ್ಯಾಲ್ಯೂ ಏನಾಗಿದೆ? ಓ ಸಿಯ ಬೆಲೆ ನಾಲ್ಕು ಸೆಂಟಿಮೀಟರ್ ಆಗಿದೆ. ಓ ಸಿಯ ಬೆಲೆ ನಾಲ್ಕು ಸೆಂಟಿಮೀಟರ್ ಆದರೆ ಕೋನ ಎ ಸಿ ಓನ ಬೆಲೆ ಮೂವತ್ತು ಡಿಗ್ರಿ ಆದಾಗ ಈ ವೃತ್ತದ ತ್ರಿಜ್ಯ ಏನಾಗಿದೆ? ಇಲ್ಲಿ ಓ ಎ ಆಗಿದೆಲ್ಲ, ಓ ಎನ ಬೆಲೆಯನ್ನು ಕಂಡುಹಿಡಿಯಬೇಕು. ನೋಡಿ, ನಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ಸ್ವಲ್ಪ ತಿಳಿದುಕೊಂಡು ಹೋದಾಗ ಈ ತ್ರಿಭುಜ ಓ ಎ ಸಿಯಲ್ಲಿ ಕೋನ ಎ ಅಂತಕ್ಕಂಥದ್ದು ತೊಂಬತ್ತು ಡಿಗ್ರಿ ಇದೆ, ಸಿ ಅಂತಕ್ಕಂಥದ್ದು ಮೂವತ್ತು ಡಿಗ್ರಿ ಇದೆ. ಸೊ ನಮಗೆ ಬೇಕಾಗಿರೋದು ಓ ಎ ಬೇಕಾಗಿದೆ. ಓ ಎ ಅಂದ್ರೆ ಸಿ ಅನ್ನೋದಲ್ಲ, ಅದರ ಅಭಿಮುಖ ಬಾಹು, ಅಭಿಮುಖ ಬಾಹು ಆಗಿದೆ. ಸೊ ತ್ರಿಭುಜ ಎ ಒ ಸಿಯಲ್ಲಿ ನಮಗೆ ಎ ತೊಂಬತ್ತು ಡಿಗ್ರಿ ಆದಾಗ ಸೊ ಥೀಟಾ ಏನಾಯ್ತು ಇಲ್ಲಿ? ಥೀಟಾ ಅಂದಾಗ ಆ ಸೈನ್ ತರ್ಟಿ ಡಿಗ್ರಿ ಅಂತ ತಗೊಂಡು ಸೈನ್ ಸೈನ್ ತರ್ಟಿ ಡಿಗ್ರಿ ಅಂದಾಗ O A by O C, O A by O C ಅಂದಾಗ ಓ ಎ ಅಭಿಮುಖ ಬಾಹು ಬಾಗಿಲೆ ವಿಕರ್ಣ. So O A by O C ಅಂದಾಗ ಸೈನ್ ತರ್ಟಿ ಡಿಗ್ರಿ ಬೆಲೆ ಒನ್ ಬೈ ಟು ಆಗಿದೆ. ಸೊ ಓ ಎ ಅಂದರೆ ರೇಡಿಯಸ್ ಆಗಿದೆ, ಆರ್ ಬೈ ಫೋರ್. ಸೊ ನಾವು ಈಗ ಓರೆ ಗುಣಾಕಾರವನ್ನು ಮಾಡಿದಾಗ ಆರ್ನ ಬೆಲೆ ಏನಾಗ್ತದೆ? ಎರಡು ಅಂತಕ್ಕಂಥದ್ದು ಬರ್ತದೆ. ಎರಡು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಎರಡು ಎಲ್ಲಿ ಆಗಿದೆ ಅಂದ್ರೆ ಯಾವ ಆಪ್ಷನ್ ಆಗಿದೆ ಅಂದ್ರೆ ಇಲ್ಲಿ ಎರಡು ಸಿ ಆಪ್ಷನ್ ಆಗಿದೆ. ಇದು ಇಲ್ಲಿ ಇರುವ ತ್ರಿಜ್ಯದ ಒಂದು ಅಳತೆ ಆಗಿದೆ. ಈಗ ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಇದು ಕೂಡ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. Sine theta is equal to x by y ಆದರೆ ಆಗ ಕಾಸ್ ಥೀಟಾದ ಬೆಲೆಯನ್ನು ಕಂಡುಹಿಡಿಬೇಕು. ಸೊ ನಾವಿಲ್ಲಿ ಮೊದಲಿಗೆ ಒಂದು ತ್ರಿಭುಜವನ್ನು ತೆಗೆದುಕೊಂಡು ನಾವು ಲೆಕ್ಕವನ್ನು ಬಿಡಿಸಬೇಕಾಗ್ತದೆ. ಒಂದು ತ್ರಿಭುಜ ತ್ರಿಭುಜ ಲಂಬಕೋನ ತ್ರಿಭುಜ ಅಂತ ಹೇಳೋಣ. ಇಲ್ಲಿ ಎ ಬಿ ಸಿ ಎಂದು ಬರ್ಕೋಣ.
ಸೊ ಇಲ್ಲಿ ಸಿ ಯ ಬೆಲೆ ಏನಾಗಿರಲಿ? ಥೀಟಾ ಆಗಿರಲಿ. ಸೊ ಎ ಬಿಯ ಬೆಲೆ ಎಕ್ಸ್ ಆಗಿರಲಿ ಮತ್ತು ಎ ಸಿಯ ಬೆಲೆ ವಾಯ್ ಆಗಿರಲಿ. ಈಗ ನಾವು ಈ ಒಂದು ಲಂಬಕೋನ ತ್ರಿಭುಜವನ್ನು ತೆಗೆದುಕೊಂಡು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿದೆ ಎಂದು ಬಿಡಿಸ್ತಾ ಹೋದಾಗ, ಸೊ ಇಲ್ಲಿ ವಿಕರ್ಣ A C square is equal to A B square plus B C square ಅಂತಕ್ಕಂಥದ್ದು ಆಗ್ತದೆ. ಹಾಗಾಗಿ ಇಲ್ಲಿ ನಾವು ಬಿಡಿಸ್ತಾ ಹೋದಾಗ ಎ ಸಿಯ ಬೆಲೆ ವಾಯ್ ಆಗಿದೆ. Y square is equal to X square plus B C square ಆಗುತ್ತದೆ. ಹಾಗಾಗಿ ಎಕ್ಸ್ ಸ್ಕ್ವೇರ್ ಬಲದಿಂದ ಎಡಕ್ಕೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಅಂದರೆ Y square minus X square ಸಮನಾಗಿದೆ B C square. So B ಸಿಯ ಬೆಲೆ ಬೇಕಾದಾಗ ಆಗ ನಾನೇನು ಮಾಡ್ತೀನಿ, ಎರಡಕ್ಕೆ ರೂಟ್ ಹಾಕ್ತೀನಿ. ಸೊ ಬಿ ಸಿ ಸಮನಾಗಿದೆ square root of Y square minus X square. ಅಂದರೆ ಈಗ ನಮಗೆ ಬಿ ಸಿಯ ಬೆಲೆ ದೊರೆಯಿತು. ನಂತರದಲ್ಲಿ ಕಾಸ್ ಥೀಟಾ ಅನ್ನೋ ಬೆಲೆ ಬೇಕಾಗಿದೆ. ಕಾಸ್ ಥೀಟಾ ಅಂದರೆ ಏನಾಗಿದೆ? ಕಾಸ್ ಥೀಟಾ ಅಂದರೆ ಪಾರ್ಶ್ವಬಾಹು ಬಾಗಿಲೆ ವಿಕರ್ಣ. ಸೊ ಪಾರ್ಶ್ವಬಾಹು B C by A C. So B ಸಿಯ ಬೆಲೆ ನಾವು ಈಗಾಗಲೇ ಕಂಡುಹಿಡಿದಿದ್ವಿ, square root of Y square minus X square divided by A ಸಿಯ ಬೆಲೆ. ಸೊ ಎ ಸಿಯ ಬೆಲೆ ಏನಾಗಿದೆ? ವೈ. ಸೊ ಉತ್ತರ ನಮಗೆ square root of Y square minus X square Y ಅಂತಕ್ಕಂಥದ್ದು ಬಂದಿದೆ. ಯಾವುದಾಗಿದೆ ಆಪ್ಷನ್? ಇಲ್ಲಿ ಆಪ್ಷನ್ ಏನಾಗಿದೆ? ಡಿ ಅಂತಕ್ಕಂಥದ್ದು ಆಪ್ಷನ್ ಸರಿಯಾದ ಉತ್ತರ ಆಗಿದೆ. ಸೊ ಈಗ ನಾವು ಮುಂದೆ ಮತ್ತೆ ಹದಿನೆಂಟನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಹದಿನೆಂಟನೇ ಪ್ರಶ್ನೆ ಕೂಡ ಇದು ಒಂದು ಒಂದು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಸಾಧನೆ ಮಾಡಬೇಕಾಗಿದೆ. Sine A plus sine square A ಸಮನಾಗಿದೆ ಒಂದು ಆದಾಗ ಕಾಸ್ ಸ್ಕ್ವಯರ್ ಎ ಪ್ಲಸ್ ಕಾಸ್ನ ಘಾತ ನಾಲ್ಕು ಎ ನ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ, ಮೊದಲಿಗೆ ನಾವು sine A plus sine square A is equal to ಒಂದು ಅಂತ ಕೊಟ್ಟರೆ ಇದನ್ನು ಬಿಡಿಸ್ತಾ ಹೋಗೋಣ ನಾವು. ಇಲ್ಲಿ ಏನಾಗಿದೆ? ಸೈನ್ ಎ ಸಮನಾಗಿದೆ. ಈ ಸೈನ್ ಸ್ಕ್ವೇರ್ ಎ ಅನ್ನು ಎಡದಿಂದ ಬಲಕ್ಕೆ ಸ್ಥಳಾಂತರಿಸಿದಾಗ ಆಗ ನಮಗೇನಾಗ್ತದೆ? ಸೈನ್ ಎ ಸಮನಾಗಿದೆ ಒಂದು ಮೈನಸ್ ಸೈನ್ ಸ್ಕ್ವೇರ್ ಎ. ಸ್ವಲ್ಪ ಜ್ಞಾಪಿಸ್ಕೊಳ್ಳಿ, ನಮಗೆ sine square A plus cos square ಎನ ಬೆಲೆ ಒಂದು ಅನ್ನೋದು ಗೊತ್ತಿದೆಲ್ಲ. ಹಾಗೆ ಒಂದು ಮೈನಸ್ ಸೈನ್ ಸ್ಕ್ವೇರ್ ಎನ ಬೆಲೆ ಏನಾಗುತ್ತೆ? ಕಾಸ್ ಸ್ಕ್ವೇರ್ನ ಬೆಲೆ ಆಗ್ತದೆ. ಸೊ ಹಾಗಾಗಿ sine A is equal to cos square ಎಗೆ ಸಮನಾಗಿದೆ ಅಂತಕ್ಕಂಥದ್ದು ಇಕ್ವೇಷನ್ ನಂಬರ್ ಒಂದಂತ ಬರೆದುಕೊಂಡು ನಾವು ಮುಂದೆ ನಾವು ಕೊಟ್ಟಿರ್ತಕ್ಕಂಥ ಸಮಸ್ಯೆಯನ್ನು ಬಿಡಿಸಬೇಕಾದ್ರೆ cos square A plus cos to the power of four A ಅಂದರೆ ಕಾಸ್ ಸ್ಕ್ವಯರ್ ಎ ಅಂದರೆ ಈಗ ನಾವು ಸಮೀಕರಣ ಒಂದರಲ್ಲಿ ನೋಡಿದ್ದೀವಿ, ಏನು ಬಂದಿದೆ? Sine A. So ಹಾಗಾಗಿ ಸೈನ್ ಎ ಅಂತ ಬರೀಬೇಕು. ಕಾಸ್ ಸ್ಕ್ವಯರ್ ಅಂತಂದಾಗ ಸೈನ್ ಎ ಬಂದಿದ್ರೆ ಕಾಸ್ನ ಘಾತ ನಾಲ್ಕು ಅಂದಾಗ ಅದನ್ನು ಕೂಡ ನಾವು ಸೈನ್ ಸ್ಕ್ವಯರ್ ಎ ಅಂತ ನಾವು ಬರಿಬೋದು. ಯಾವಾಗ sine A plus sine square A ಅಂತಂದಾಗ ನಮಗೆ ದತ್ತಾಂಶದಲ್ಲೇ ಕೊಟ್ಟಿದ್ದಾನೆ, ಸಮಸ್ಯೆಯಲ್ಲೇ ಕೊಟ್ಟಿದ್ದಾನೆ, sine A plus sine square ಎನ ವ್ಯಾಲ್ಯೂ ಒಂದಾಗಿದೆ ಅಂದರೆ ಇದನ್ನು ಕೂಡ ನಾವು ಬಿಡಿಸ್ಕೊಂಡಾಗ ಬಂದಿರತಕ್ಕಂಥದ್ದು ಏನಾಯಿತು? ಒಂದು ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಸರಿಯಾದ ಉತ್ತರ ಏನಾಗಿದೆ? ಸರಿಯಾದ ಉತ್ತರ ಒಂದು. ಒಂದು ಯಾವುದಾಗಿದೆ ಆಪ್ಷನ್? ಇಲ್ಲಿ ಡಿ ಆಪ್ಷನ್ ಏನಾಗಿದೆ? ಸರಿಯಾದ ಉತ್ತರ ಒಂದು ಆಗಿದೆ. ಈಗ ಮುಂದಿನ ಸಮಸ್ಯೆ ಹತ್ತೊಂಬತ್ತನೇ ಸಮಸ್ಯೆ.
ಹತ್ತೊಂಬತ್ತನೇ ಸಮಸ್ಯೆ ಏನು ಹೇಳ್ತಾನೆ ಇಲ್ಲಿ? ಎ ಯ ನಿರ್ದೇಶಾಂಕಗಳು ನಾಲ್ಕು ಮತ್ತು ಮೈನಸ್ ಆರು ಮತ್ತು ಬಿ ಯ ನಿರ್ದೇಶಾಂಕಗಳು ಎ ಮತ್ತು ಬಿ ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡದ ಮಧ್ಯ ಬಿಂದುವು ಮೂಲ ಬಿಂದುವಾದರೆ, ಮೂಲ ಬಿಂದು ಅಂತಕ್ಕಂಥ ಪಾಯಿಂಟ್ ನೆನ್ಪಿಟ್ಕೊಳ್ಬೇಕು. ಎ ಮತ್ತು ಬಿಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ನಾಲ್ಕು ಆಪ್ಷನ್ಸ್ಗಳು ಕೊಟ್ಟಿದ್ದಾನೆ. ಸಮಸ್ಯೆಯನ್ನು ಬಿಡಿಸಿದಾಗಲೇ ನಮಗೆ ಗೊತ್ತಾಗ್ತದೆ. ಒಂದು ಅಂಕದ ಪ್ರಶ್ನೆ ಇದ್ದರೂ ಕೂಡ ಇದು ಎರಡು ಅಂಕದ ಪ್ರಶ್ನೆಗೆ ಸಮನಾಗಿದೆ. ಸೊ ಮೂಲ ಬಿಂದುವನ್ನು ಕಂಡುಹಿಡಿತಕ್ಕಂಥ ಸೂತ್ರದಲ್ಲಿ ನೀವು ಲೆಕ್ಕವನ್ನು ಮಾಡಬೇಕಾಗ್ತದೆ. ಇಲ್ಲಿ ಆ ಬೆಲೆಗಳನ್ನು ಬರ್ಕೋ. ಮೂಲ ಬಿಂದುವಿನ ಸೂತ್ರ ಏನಾಗಿದೆ? ಪಿ ಪಿನ ನಿರ್ದೇಶಾಂಕಗಳು ಎಕ್ಸ್ ಮತ್ತು ವೈಗಳಾದಾಗ ಸೂತ್ರ ಏನಾಗಿದೆ? So P X Y is equal to X one plus X two by two ಮತ್ತು Y one plus Y two by two. ಅಂದರೆ ಇಲ್ಲಿ ಮೂಲ ಬಿಂದು ಸೊನ್ನೆ ಆಗಿವೆ. ಎಕ್ಸ್ ಮತ್ತು ವೈ ನಿರ್ದೇಶಾಂಕ ಇಲ್ಲಿ ಮೂಲ ಬಿಂದುಗಳು ಸೊನ್ನೆ ಸೊನ್ನೆ ಆಗಿದ್ದಾವೆ. ಸೊ ಸೊನ್ನೆ ಸೊನ್ನೆ ಎಕ್ಸ್ ಮತ್ತು ವೈನ ಬೆಲೆಗಳು ಸೊನ್ನೆ ಸೊನ್ನೆ ಅಂತ ತುಂಬಿಕೊಳ್ಳಿ. ಮೊದಲಿಗೆ ನಮಗೆ ಕೊಟ್ಟಿದ್ದಾನೆ ಇಲ್ಲಿ ಎ ನಿರ್ದೇಶಾಂಕ ಬಿಂದುಗಳು ಅಂದಾಗ ನಾಲ್ಕು ಮತ್ತು ಮೈನಸ್ ಆರು ಆಗಿದೆ. ಬಿ ಯ ನಿರ್ದೇಶಾಂಕಗಳು ನಮಗೆ ಎ ಮತ್ತು ಬಿಗಳಾಗಿದ್ದಾವೆ. ಅಂದರೆ ಇಲ್ಲಿ ಎಕ್ಸ್ ಒನ್ನ ಬೆಲೆ ನಾಲ್ಕಾಗಿದೆ, ವೈ ಒನ್ನ ಬೆಲೆ ಮೈನಸ್ ಆರಾಗಿದೆ. ಎಕ್ಸ್ ಟೂನ ಬೆಲೆ ಏನಾಗಿದೆ? ಎ ಆಗಿದೆ. ವೈ ಟೂನ ಬೆಲೆ ಬಿ ಆಗಿದೆ. ಅದು ಫಾರ್ಮುಲಾದಲ್ಲಿ ನಾವು ತುಂಬ್ತಾ ಹೋದಾಗ ನಮಗೆ ಇಲ್ಲಿ ಸಮನಾಗಿದೆ ಅಂತಕ್ಕಂಥದ್ದು ತೋರಿಸಿದೆ. ಈ ಮೂಲ ಬಿಂದುಗಳಿಗೆ ಸಮನಾಗಿವೆ ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರತ್ಯೇಕವಾಗಿ ಸೊನ್ನೆಗೆ ಸಮೀಕರಿಸಬೇಕು, ಸೊನ್ನೆಗೆ ಸಮನಾಗಿವೆ ಅನ್ಬೇಕಂದ್ರೆ ನಾಲ್ಕು ಪ್ಲಸ್ ಎ ಬೈ ಟೂ ಅಂತಕ್ಕಂಥದ್ದು ಸೊನ್ನೆಗೆ ಸಮನಾಗಿದೆ ಅಂದಾಗ ಇಲ್ಲಿ ನಾವು ನಾಲ್ಕು ಪ್ಲಸ್ ಎ ಸಮನಾಗಿದೆ ಓರೆ ಗುಣಾಕಾರ ಮಾಡಿದಾಗ ಸೊನ್ನೆ ಬರ್ತದೆ. ಹಾಗಾಗಿ ಎನ ಬೆಲೆ ಇಲ್ಲಿ ನಾಲ್ಕು ಬರ್ತದೆ. ಇನ್ನೊಂದು ಏನಾಗ್ತದೆ, ಮೈನಸ್ ಆರು ಪ್ಲಸ್ ಬಿನ ಬೆಲೆ ಸೊನ್ನೆಗೆ ಸಮನಾಗಿದೆ ಅಂದಾಗ ಇಲ್ಲಿ ಬಿನ ಬೆಲೆ ಆರು ಬರ್ತದೆ. ಹಾಗಾಗಿ ಇದರ ಒಂದು ಬೆಲೆಗಳು ಏನು ಬಂದವು ಅಂದರೆ ಇಲ್ಲಿ ಎಯ ಬೆಲೆ ಮೈನಸ್ ನಾಲ್ಕು, ಬಿಯ ಬೆಲೆ ಆರು, ಮೈನಸ್ ನಾಲ್ಕು ಮತ್ತು ಆರು ಅಂತಕ್ಕಂಥ ಆಪ್ಷನ್ ಏನಾಗಿದೆ ಇಲ್ಲಿ ಸಿ ಆಗಿದೆ ಅಲ್ಲ, ಈ ಸಿ ಆಪ್ಷನ್ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಹಾಗಾಗಿ ನಾವು ಮುಂದಿನ ಸಮಸ್ಯೆಯನ್ನು ನೋಡೋಣ. ಇಪ್ಪತ್ತನೇದು ನೇರವಾಗಿರ್ತಕ್ಕಂಥ ಪ್ರಶ್ನೆಯ ಉತ್ತರ ಇದೆ ನೋಡಿ ಇಲ್ಲಿ. ಎ ನಿರ್ದೇಶಾಂಕಗಳು ಎಕ್ಸ್ ಒನ್ ವೈ ಒನ್ ಮತ್ತು ಬಿ ಯ ನಿರ್ದೇಶಾಂಕಗಳು ಎಕ್ಸ್ ಟು ವೈ ಟು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ನೋಡಿ ವಿದ್ಯಾರ್ಥಿಗಳೇ, ನಾಲ್ಕು ಆಪ್ಷನ್ಗಳು ಕೊಟ್ಟಿದ್ದಾನೆ, ನಿಮಗೆ ಈಗಾಗಲೇ ಗೊತ್ತಿದೆ. ಏನು ಗೊತ್ತಿದೆ? ದೂರದ ಸೂತ್ರ ಏನಾಗಿದೆ? Distance D is equal to square root of X two minus X one whole square plus Y two minus Y one whole square ಅಂತಕ್ಕಂಥದ್ದು ನಿಮಗೆ ಮನದಟ್ಟಾಗಿದೆ. ಸೊ ಅದು ಯಾವುದು ಸರಿ ಉತ್ತರ ಆದ ಅಂತ ಪರೀಕ್ಷೆ ಮಾಡಿದಾಗ ನಮಗೆ ಎ ಆಪ್ಷನ್ ಸರಿಯಾದ ಉತ್ತರ ಆಗಿದೆ.
ಅಂದರೆ ಇದು ನೇರವಾಗಿ ಯಾವುದೇ ಸಮಸ್ಯೆಯನ್ನು ಬಿಡಿಸದೆ ನಮಗೆ ಇಲ್ಲಿ ಏನಾಗಿದೆ, ಉತ್ತರ ನಮಗೆ ದೊರೀತಾ ಇದೆ. ಎ ಆಪ್ಷನ್ ಸರಿಯಾಗಿದೆ. ಹೀಗೆ ನಾವು ಇವತ್ತೇನು ಮಾಡಿದ್ವಿ, ಹನ್ನೊಂದರಿಂದ ಇಪ್ಪತ್ತರವರೆಗಿನ ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಸೊ ವಿದ್ಯಾರ್ಥಿಗಳೇ, ಇವುಗಳನ್ನು ತೆಗೆದುಕೊಂಡು ನೀವು ಮತ್ತೆ ಒಂದು ಕಚ್ಚಾ ಒ ಎಂ ಆರ್ ಅನ್ನು ತೆಗೆದುಕೊಂಡು ಅದರಲ್ಲಿ ಈ ಉತ್ತರಗಳನ್ನು ಏನು ಬಿಡಿಸಿದ್ರಿ ಅವುಗಳನ್ನು ಆಪ್ಷನನ್ನು ಶೇಡ್ ಮಾಡೋದು ಕಲಿಯಿರಿ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಇಪ್ಪತ್ತೊಂದರಿಂದ ಮೂವತ್ತರವರೆಗಿನ ಪ್ರಶ್ನೆಗಳನ್ನು ಬಿಡಿಸುವುದು ಕಲಿಯೋಣ. ಹಾಗಾಗಿ ತಪ್ಪದೆ ಮನೆಯಲ್ಲಿ ನೀವು ಕೂಡ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಸ್ವಯಂಭರಿತವಾಗಿ ಸ್ವಯಂ ನೀವೇ ಏನು ಮಾಡಬೇಕು, ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಪರೀಕ್ಷೆಗಾಗಿ ತಯಾರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ.